ಜಮೀನಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ನಂತರ ಸರ್ವೆ ನಡೆಸಿದ ಅಧಿಕಾರಿಗಳು ಜಮೀನಿನ ನಕಾಶೆಯಲ್ಲಿ ದಾರಿ ಇಲ್ಲ ಎಂದು ಸ್ಪಷ್ಟಪಡಿಸಿರುವ ಘಟನೆ ಚಿಂತಾಮಣಿ ತಾಲೂಕು ಕೋನಪಲ್ಲಿ ಗ್ರಾಮದಲ್ಲಿ ನಡೆದಿದೆ ಚಿಂತಾಮಣಿ ತಾಲೂಕಿನ ಕೋಣಪಲ್ಲಿ ಗ್ರಾಮದ ರೈತ ಶ್ರೀನಿವಾಸ ರೆಡ್ಡಿ ಸದರಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತರಲ್ಲಿ ಎರಡು ಪಾಯಿಂಟ್ ಎರಡು ಸೊನ್ನೆ ಗುಂಟೆ ಜಮೀನಿನಲ್ಲಿ ವ್ಯವಸಾಯ ಮಾಡ್ತಾ ಇದ್ದು ಸದರಿ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳು ಮಾಡಲು ದಾರಿ ಇಲ್ಲದೆ ಇರುವ ಕಾರಣಕ್ಕೆ ಸರ್ವೆ ನಡೆಸಿ ದಾರಿ ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದ್ದಾರೆ ಅದರಂತೆ ಭೂಮಾಪನ ಇಲಾಖೆಯ ಸರ್ವೆಯರ್ ಖಾದರ್ ಸಾಬ್ ಗ್ರಾಮ ಆಡಳಿತ ಅಧಿಕಾರಿ ತಸ್ಲಿಂ ತಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಜಮೀನಿಗೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದರು ಸರ್ವೆ ಕಾರ್ಯ ಮುಕ್ತಾಯವಾದ ನಂತರ ನಕಾಶೆಯಲ್ಲಿ ಜಮೀನಿಗೆ ಹೋಗಲು ದಾರಿ ಇಲ್ಲ ಅಂತ ಭೂಮಾಪಕರಾದ ಖಾದರ್ ಸಾಬ್ ಅವರು ಸ್ಪಷ್ಟಪಡಿಸಿದ್ದಾರೆ ನಂತರ ಮಾತನಾಡಿದ ಸರ್ವೆ ಅಧಿಕಾರಿ ಖಾದರ್ ಸಾಬ್ ತಹಶೀಲ್ದಾರ್ ಅವರ ಆದೇಶದಂತೆ ಇಂದು ಸರ್ವೆ ಕಾರ್ಯ ಮಾಡಲಾಗಿದ್ದು ನಕಾಶೆಯಲ್ಲಿ ಯಾವುದೇ ದಾರಿ ಇಲ್ಲ ಇದರ ವರದಿಯನ್ನು ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಅಂತ ತಿಳಿಸಿದರು ಹೋಗಲಿ ಕೋಲಪಲ್ಲಿ ಗ್ರಾಮದ ಶ್ರೀಮಾನ್ ಶ್ರೀನಿವಾಸ ರೆಡ್ಡಿ ಸನ್ ಆಫ್ ನಾಗರೆಡ್ಡಿ ಎಂಬವರು ನಮ್ಮ ಒಂದು ತಾ ತಾಲೂಕು ಆಫೀಸ್ಗೆ ಒಂದು ಅರ್ಜಿಯನ್ನು ನೀಡಿರ್ತಾರೆ ಆ ಅರ್ಜಿಯಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ ಸರ್ವೆ ನಂಬರ್ ನೂರ ಅರವತ್ತರಲ್ಲಿ ಅವರು ಅನುಭವದಲ್ಲಿದ್ದು ಮಂಜೂರಾಗಿ ಆಗಿರುತ್ತದೆ ಈ ಒಂದು ಜ ಸರ್ವೆಜನ ಜಮೀನು ಶಿಡ್ಲಘಟ್ಟ ಮತ್ತು ಶಿಡ್ಡಘಟ್ಟದಿಂದ ಹೋಗುವ ರಸ್ತೆಯಿಂದ ಸುಮಾರು ಆರುನೂರು ಮೀಟರ್ ದೂರದಲ್ಲಿರ್ತದೆ ಆದರೆ ಅವರಿಗೆ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅವರು ಅದು ಅರ್ಜಿ ಕೊಟ್ಟಿದ್ದರಲ್ಲಿ ನಕಾಶೆ ನಕಾಶೆ ನೋಡಿದಾಗ ನಕಾಶೆಯಲ್ಲಿ ಅವ್ರಿಗೆ ಯಾವುದೇ ಒಂದು ದಾರಿ ಇರೋದಿಲ್ಲ ಅದಕ್ಕಿಂತ ಮುಂಚೆ ಇರೋ ಸರಣ ನೂರ ಇಪ್ಪತ್ತೆಂಟು ನಾಲ್ಕು ನೂರ ಇಪ್ಪತ್ತೊಂಬತ್ತರಲ್ಲಿ ಇತ್ತೀಚೆಗೆ ಆರ್ ಟಿ ಆಫೀಸಿಗೆ ಮಂಜೂರಾಗಿ ಅವರಿಗೆ ರೂ ರೂಢಿ ರಸ್ತೆಯಲ್ಲಿ ಓಡಾಡೋಕೆ ಆಗ್ತಾಯಿಲ್ಲ ಈಗ ಏನಂತ ಹೇಳಿದ್ರೆ ಈಗ ನಾವು ನಾವು ಇಳಿದೇ ಇರೋದ್ರಿಂದ ಇದನ್ನು ನಾವು ದಾರಿ ಗುರ್ಸ್ಕೊಳಕ್ಕೆ ಸಾಧ್ಯವಾಗಿರೋದಿಲ್ಲ ಇದನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮುಂದಿನ ಕ್ರಮಕ್ಕಾಗಿ ನಂತರ ರೈತ ಶ್ರೀನಿವಾಸ ರೆಡ್ಡಿ ಮಾತನಾಡಿ ಸುಮಾರು ವರ್ಷಗಳಿಂದ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳು ಮಾಡಿಕೊಂಡು ಬರ್ತಾ ಇದ್ದೇವೆ ಆದರೆ ಇತ್ತೀಚಿನ ದಿನಗಳಲ್ಲಿ ಜಮೀನಿನ ಮುಂಭಾಗ ಆರ್ಟಿಒ ಕಚೇರಿ ನಿರ್ಮಾಣವಾಗಿ ವಾಲ್ಮೀಕಿ ಭವನ ನಿರ್ಮಾಣವಾಗ್ತಾ ಇದ್ದು ಕಾಮಗಾರಿ ಮುಕ್ತಾಯವಾದ ನಂತರ ಜಮೀನಿಗೆ ಹೋಗಲು ದಾರಿ ಇರೋದಿಲ್ಲ ಹಾಗಾಗಿ ತಾಲೂಕು ದಂಡಾಧಿಕಾರಿಗಳು ಶೀಘ್ರದಲ್ಲೇ ಗಮನ ವಹಿಸಿ ನಮ್ಮ ಹೊಲ ನಮ್ಮ ಜಮೀನು ಎಂಬ ಯೋಜನೆ ಅಡಿಯಲ್ಲಿ ದಾರಿ ಮಾಡಿಕೊಡಬೇಕು ಅಂತ ಆಗ್ರಹಿಸಿದರು ಪಾನಪ್ಪಲ್ಲಿ ನಮ್ಮದು ಆರ್ ಟಿ ಒ ಆಫೀಸು ಹಿಂದ್ಗಡೆ ಜಮೀನು ಐತೆ ಸರ್ವೆ ನಂಬರು ನೂರ ಅರವತ್ತು ನಾವು ಚಿಂತಾಮಣಿ ಚಿಟ್ಲಘಾಟ್ ರಸ್ತೆಯಿಂದ ನಮ್ಮ ತೋಟಕ್ಕೆ ಹೋಗ್ತಾಯಿದ್ವಿ ರೂಢಿ ರಸ್ತೆ ಮೊದಲು ಅದು ಆರ್ ಟಿ ಒ ಆಫೀಸು ವಾಲ್ಮೀಕಿ ಭವನ ಎರಡಕ್ಕೂ ಸೆಂಟ್ರಲ್ಲಿ ಇದ್ವಿ ಇದು ಕಡೆ ಬಂದು ಆರ್ ಟಿ ಒ ಆಫೀಸು ಕಾಂಪೌಂಡ್ ಫಿಕ್ಸ್ ಮಾಡೋರ ಮತ್ತು ಇವಾಗ ಆರ್ ಟಿ ಒ ಆಫೀ ಇದು ವಾಲ್ಮೀಕಿ ಭವನದವರು ಅವರು ಕಾಂಪೌಂಡ್ ಫಿಕ್ಸ್ ಮಾಡ್ತಾವ್ರೆ ಅವರು ಅಲ್ಲಿ ಕ್ಲೋಸ್ ಮಾಡಿಬಿಟ್ರೆ ನಾವು ತೋಟಕ್ಕೆ ಹೋಗ್ಯಕ್ಕೆ ಅನನುಕೂಲ ಎಲ್ಲೂ ದಾರಿನೇ ಇಲ್ಲ ಅದರಿಂದ ನಾವು ವ್ಯವಸಾಯನ ಬಿಡುವ ಪರಿಸ್ಥಿತಿ ಐತೆ ನಾವು ಅದು ಒಂದೇ ಮಾವಿನ ಗಿಡಗಳು ನುಮ್ಕೊಂಡಿದ್ದು ತುಂಬ ಅನನುಕೂಲ ಐತೆ ಆದಷ್ಟು ನಮಗೆ ದಾರಿ ಮಾಡಿಕೊಟ್ರೆ ಅನುಕೂಲ ಸರ್ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ವೆಂಕಟ ಅಮೋಕ್ ಟಿವಿ ಚಿಂತಾಮಣಿ ಸುದ್ದಿಗಳು